ಯಮಧರ್ಮರಾಯ ತನ್ನ ಸೇವಕರನ್ನೆಲ್ಲ ಒಮ್ಮೆ ಮೀಟಿಂಗ್ ಕರೆದು, ನಿಮ್ಮ ನಿಮ್ಮ ಕೆಲಸ ಹೆಂಗೆ ನಡೆದಾವ, ಮುಂದಿನ ಯೋಜನೆಗಳು ಏನು ಅಂತ ಕೇಳಿದ. ಅದರ ಕೆಲವರು ಎದ್ದು ನಿಂತು ಹೇಳಿದರು, ಕೈಯಾಗ ಹಗ್ಗ ಹಿಡ್ಕೊಂಡು ಕತ್ತಿ ಹಿಡ್ಕೊಂಡು ಹೋದ್ರೆ ನಮ್ಮನ್ನು ಜನ ಗುರುತು ಹಿಡಿಯಕತ್ತಾರ, ತಪ್ಪಿಸ್ಕೊಳಕತ್ತಾರ, ಒಬ್ಬರು ಸಿಗಲ್ರು ಅಂತ ಹೇಳಿದರು. ನಮಗೂ ಮಕ್ಕಳು ಮರಿ ಹೆಚ್ಚಾಗ್ಯಾರ, ನಮ್ಮ ಸಂಸಾರ ದೊಡ್ಡದಾಗೈತೆ, ಅವರಿಗೆಲ್ಲ ಕೆಲಸ ಬೇಕು, ಖಾಲಿ ತಿರುಗಾಡಕತ್ತಾರ, ಅದಕ್ಕೆ ಅವ್ರಿಗೆಲ್ಲ ಒಂದು ಕೆಲಸ ಕೊಡಬೇಕು, ಅದು ನಿನ್ನ ಜವಾಬ್ದಾರಿ ಅಂತ ಹೇಳಿದರು. ಆಗ ಯಮ ಅಂದ, ಮತ್ತೇನು ಮಾಡ್ಬೇಕಂತ ಮಾಡೀರಿ, ನೀವೇ ಹೇಳ್ರಿ ಅಂದ. ಕಟುಕ ದುಡ್ಡು ಕೊಟ್ಟು ಕುರಿ ತಂದು ಅದನ್ನು ಕೊಂದು ದುಡ್ಡು ಮಾಡ್ತಾನೆ. ಇರಲಿ, ಮುಂದೇನಂತ ಯಮ ಕೇಳಿದ. ಕುರಿನ ನಮಗೆ ದುಡ್ಡು ಕೊಟ್ಟು ಸಾಯ್ಬೇಕು, ಹಂಗೆ ಮಾಡ್ತೀವಿ. ಅಂಥದ್ದೇನು ಮಾಡ್ತಾರಪ್ಪ ಅಂತ ಕೇಳ್ದ. ಏನಿಲ್ಲ, ನಮ್ಮವ್ರನ್ನೆಲ್ಲ ಡಾಕ್ಟರ್ ಮಾಡಿ ಭೂಲೋಕಕ್ಕೆ ಕಳಿಸ್ಬಿಟ್ರಾತು. ಅವ್ರ ಹತ್ರ ಬಂದವರು ಸುಮ್ಮನೆ ಸಾಯಂಗಿಲ್ಲ, ದುಡ್ಡು ಕೊಟ್ಟ ಸಾಯ್ಬೇಕು, ಪ್ರಾಣನೂ ಕೊಡಬೇಕು, ಹಣನೂ ಕೊಡಬೇಕು, ಮತ್ತೆ ಅವ್ರ ಸಂಬಂಧಿಕರ ಹೆಣ ಒಯ್ಬೇಕಾರೆ ಅದಕ್ಕೂ ದುಡ್ಡು ಕೊಡಬೇಕು. ನಿನಗೆ ಪ್ರಾಣ ಕಳಿಸ್ತಾರ, ಅವ್ರ ದುಡ್ಡು ಕಳಿಸ್ತಾರ. ಕೈಯಾಗ ಇಂಜೆಕ್ಷನ್ ಸಿರಿಂಜ್ ಹಿಡ್ಕೊಂಡ್ರಾತ, ಅದೇ ನಮ್ಮ ಆಯುಧ. ಮತ್ತೆ ಕೊರಳನ ಸ್ಟೆಥಸ್ಕೋಪು, <laughs> ಅದೇ ನಮ್ಮ ಯಮಪಾಶ. ಆಗ ಯಮ, <laughs> ಭಲೆ ಭಲೆ, ಒಳ್ಳೆ ಉಪಾಯ, ಆಗ್ಲಿ, ನಿಮ್ಮ ಬಳಗದವರೆಲ್ಲ ಭೂಲೋಕದಲ್ಲಿ ಡಾಕ್ಟರ್ ಆಗಿಬಿಡ್ಲಿ ಅಂದು ತಥಾಸ್ತು ಅಂದ್ಬಿಟ್ಟ. ಯಮನ ಸೇವಕರು ಇನ್ನೊಂದು ಗುಂಪು ಬಂದು ಮುಂದೆ ನಿಂತು, ನೀವೇನು ಮಾಡ್ಬೇಕಂತ ಮಾಡೀರಿ ಅಂತ ಕೇಳಿದ. ನಾವು ಟಿವಿ ಮಾಧ್ಯಮದಲ್ಲಿ ಕೆಲಸ ಮಾಡ್ಬೇಕಂತ ಮಾಡೇವು, ಜನಕ್ಕೆ ಗುಂಗ್ ಹಿಡಿಸಿ ಬುಗುಲ್ ಹೋಗಿಸಿ ದಿಕ್ಕು ತೋರ್ಸದಂಗ ಮಾಡ್ತೇವೆ, ಮುಂದೆ ಹೆಂಗ್ ನಡೀತೈತೆ ಅನ್ನೋದು ನೀನೇ ನೋಡುವಂತೆ. ಆಗ ಯಮ ಆಗ್ಲಿ ತಥಾಸ್ತು ಅಂದ. ಮತ್ತೆ ಒಂದು ಗುಂಪು ಬಂದು ನಿಂತು, ಯಮ ನಿಮ್ದೇನು ವಿಚಾರ ಅಂದ. ಆಗ ಅವ್ರು ಏನು ಹೇಳಿದ್ರಂದ್ರೆ, ನಮ್ಮ ಕೈಲಿ ದುಡಿದು ಮಾತ್ರ ಆಗೋದಿಲ್ಲ, ನಮ್ಮ ಸಂಸಾರ ದೊಡ್ಡ ಹೋಗ್ಯಾವ, ನಾವು ಹೆಂಗೆ ಬದುಕಬೇಕು, ನೀನೇ ಹೇಳ್ತೀವೋ ಅಥವಾ ನಾವೇ ಹೇಳಬೇಕು ಅಂತ ಅಂದರು. ಆಗ ಯಮ ಅಂದ, ದುಡಿಲಾರ ತಿನ್ನೋದು ಅದ್ಯಾವ್ದಪ್ಪ, ನನಗಂತೂ ತಿಳಿವಲ್ದು, ನೀವೇ ಹೇಳ್ರಿ ಅಂದ. ಆಗ ಅವ್ರು ಕೇಳಿದ್ರು, ನಮಗ ರಾಜಕಾರಣಿಗಳು ಆಗುವಂತೆ ಆಶೀರ್ವಾದ ಮಾಡು, ಅಕ್ರಮವಾಗಿ ದುಡ್ಡು ಮಾಡೋರೆಲ್ಲ ನಮ್ಮ ಹತ್ರ ಬಂದು ಪರ್ಸೆಂಟೇಜ್ ಕೊಟ್ಟು ಕೊಟ್ಟು ಹೋಗಿರ್ಬೇಕು, ನಾವು ಒಳ್ಳೆಯರಾಗಿ ಓಡಾಡ್ಕೊತ ಐಸಾರಾಮ್ ಜೀವನ ಕಳಿಬೇಕು, ಹೆಂಗೈತೆ ನಮ್ಮ ವಿಚಾರ ಅಂದ್ರು. ಆಗ ಯಮ, <laughs> ಭಲೆ ಭಲೆ ಭಲೆ, ಶಾಬಾಷ್ ಶಾಬಾಷ್, ಎಂಥ ಯೋಚನೆ ನಿಮ್ಮದು, ಎಂಥ ತಲೆ ನಿಮ್ಮದು, ತಥಾಸ್ತು, ನೀವು ಅಂದ್ಕೊಂಡಂಗಾಗ್ಲಿ, ಭೂಲೋಕಕ್ಕೆ ನಡ್ರಿ. ಸುಮ್ಮನೆ ಕಳಿಸಿಲ್ಲ ಅವ್ರನ್ನ ಭೂಲೋಕಕ್ಕೆ. ಮತ್ತೇನು ಹೇಳಿದಪ್ಪ ಅಂತಂದ್ರೆ, ಕೊರೋನಾ ಅನ್ನೋ ಕಾಲ್ಪನಿಕ ರೋಗ ಸೃಷ್ಟಿ ಮಾಡಿ ಕಳಿಸ್ತೀನಿ, ಅದರಿಂದ ನೀವೆಲ್ಲ ಸಾಕಷ್ಟು ದುಡ್ಡು ಮಾಡ್ಕೊಳ್ರಿ, ಯಾರೇ ಯಾವ್ದಕ್ಕೆ ಸತ್ರು ಕರೋನಾದಿಂದ ಸತ್ರು ಅಂತ ಕಾಲ್ಪನಿಕ ರೋಗನ ಕಾಪಾಡ್ರಿ, ಅದನ್ನು ನೀವು ಕಾಪಾಡ್ರಿ, ಅದು ನಿಮ್ಮನ್ನು ಕಾಪಾಡ್ತೈತಿ. ಇದರ ಹೆಸರ ಮೇಲೆ ಅವ್ರವ್ರ ಬುದ್ಧಿ ಓಡಿಸಿ ಅವ್ರವ್ರ ತಕ್ಕಂಗೆ ದುಡ್ಡು ಮಾಡ್ಕೋತಾರೆ. ತಥಾಸ್ತು, ನಿಮ್ಮ ಕೆಲಸಕ್ಕೆ ನೀವು ನಡ್ರಿ ಅಂತ ಹೇಳಿದ. ಭೂಲೋಕದಾಗ ಇದ್ದವರೆಲ್ಲ ಇಂಥವ್ರಿಲ್ಲ, ಯಮ ಕಳಿಸಿದವ್ರು ಮಾತ್ರ ಹಿಂಗದಾರ. ಒಂದು ಇಲಿ ಬಡಿಯಾಕ ಸುತ್ತಲೂ 9 ಮಂದಿ ನಿಂತಂಗಾಗೈತಿ.
ಎತ್ತಾಗೋದ್ರೂ ತಪ್ಪಿಸ್ಕೊಳಕ್ ಸಾಧ್ಯ ಇಲ್ಲ. ಎತ್ತಾಗೋದ್ರು ಪಟ್ ಅಂತ ಬಡಿತಾರೆ, ಇತ್ತಾಗೋದ್ರು ಪಟ್ ಅಂತ ಬಡಿತಾರೆ. ಅದಕ್ಕೆ ಯಾಕಿದ್ದದ್ದು ಕೆಲ ದಿವಸ ಮನ್ಯಾಗ ಇದ್ ಬಿಡ್ರಿಪ್ಪ, ಹೊರಗೆ ಹೋದ್ರೆ ಹೊಡ್ತಾನ. ಅದಕ್ಕೆ ಜೋಕಿ ಮನ್ಯಾಗಿರ್ರಿ 4 ದಿವಸ, ಏನಾಗೈತಿ? ಪವಿತ್ರವಾದ ವೈದ್ಯಕೀಯ ವೃತ್ತಿಯನ್ನ ವ್ಯಾಪಾರ ಮಾಡಿಬಿಟ್ಟಾರ. ಎಲ್ಲ ರಂಗದೊಳಗು ಇಂಥವ್ರು ಹೆಚ್ಚಾದ್ರೆ ಮುಂದಿನ ಗತಿ ಹೆಂಗ? ವೈದ್ಯರ ಬಗೆಗಿನ ಈ ವಚನ ಕೇಳ್ರಿ. ರೋಗಿಯಲ್ಲೇ ದೇವರಿಹನು ಬಾಗಿ ನಮಿಸಿದಲ್ಲಿಲ್ಲ, ತ್ಯಾಗದಿ ಸೇವೆ ಮಾಡುವ ನೆಡೆಗೆ ಕೂಗಿ ಬರುವಳು ಲಕುಮಿ. ಈ ಸೂಕ್ಷ್ಮ ತಿಳಿಯದೆ ಕಾಸು ಕಸಿಯೋರು ಕಪಿ ಸುಳ್ಳಲ್ಲ. ರಕ್ಷಿಸುವನಾಗಬೇಕು, ರಾಕ್ಷಸನಾಗಬಾರದು. ಧನದಾಹಿ ವೈದ್ಯನಿಂದ ರೋಗ ಆಗದು ವಾಸಿ, ರೋಗಿಯೇ ಕೈಲಾಸವಾಸಿ. ದಾರಿ ತೋರೋ ಕುಡದಳ ವೀರ ಬಸವೇಶ್ವರ. ಅದಕ್ಕೆ ನಾವು ಜಾಗೃತಿಯಿಂದ ನಡ್ಕೊಂಡ್ರೆ ಯಾರು ನಮ್ಮನ್ನೇನು ಮಾಡೋಕ್ಕಾಗೋದಿಲ್ಲ. ನಿರ್ಭಯವಾಗಿ, ನಿರ್ಭೀತಿಯಿಂದ, ನಿರಾಳವಾಗಿ ಬದುಕ್ರಿ. ಯಾವುದು ತಲೆಗೆ ಹಾಕೊಂಡು ಗುಂಗ್ ಹೋಗಿಸ್ಕೊಂಡು ಮೆತ್ತಗಾಗಬೇಡ್ರಿ.